ಅಜ್ಜಿ ಏನು ಮಾಡ್ತಾಯಿದ್ದೀ?
ಅಯ್ಯೋ ಏನು ಮಾಡೋಣಪ್ಪ, ಕೂತೀವಿ.
ಸರಿ, ನಿನ್ಗೆ ಯಾವ ಹಣೆ ಬರ ಅಂತಾರೆ ಈ ವಯಸ್ಸಲ್ಲಿ ಅಚ್ಚುಕಟ್ಟಾಗಿ ಮಾಡ್ತಾರೆ ಉಣ್ಕೊ ತಿನ್ಕೊಂಡು ಅಲ್ಲಿ ಇರ್ದಾನೆ ಬಿಟ್ಟು ಇಲ್ಲಿ ಬಂದು ಹಿಂಗೆ ತೋಟದ ಮನೇಲಿ ಹಿಂಗೆ ವನವಾಸ ಹತ್ತ ಕೂತಿದೆಯಲ್ಲ, ನಿನಗೆ ಬುದ್ಧಿ ಇದ್ದದ ಇಲ್ವಾ?
ಇಲ್ಲ ಬುದ್ಧಿದದ ಇಲ್ಲ ಕಣಪ್ಪ, ನನಗೆ ಬುದ್ಧಿ ಇಲ್ದೋಗ್ತಾನೆ. ಬುದ್ಧಿ ಇಲ್ದೋದ್ರ ಗುತ್ಕೊಂಡು ಸಾಯ್ತಿದ್ರು ಅಂತ ನನಗೆ ಬುದ್ಧಿ ಇಲ್ದೋದಕ್ಕೆ ಆಟ ಆಗಿರೋದ್ಕತ್ ಮಾಡು. ನಾನು ಯಾರ್ಯಾರನ್ನ ಎಲ್ಲೆಲ್ಲಿ ಇರ್ಸ್ಬೇಕಾದ್ರೆ ಇರ್ಸಿ, ಯಾವ್ಯಾವ ಥರ ಇರ್ಸಿದ್ರೆ ಸರಿಗಿರೋದು. ಬುದ್ಧಿ ಇಲ್ದಂಗೆ ಎಲ್ಲರೂ ನನ್ನವರೇ ತನ್ನವರೇ ಅನ್ಕೊಂಡು ನಾನು ಮಾಡ್ಕೊಂಡಿದ್ದೆ. ಇವತ್ತು ನನಗೆ ಈ ಪರಿಸ್ಥಿತಿ ಬಂದದೆ. ನೀನು ಹೇಳೋದಿಟ್ವೆಯ, ನನಗೆ ಬುದ್ಧಿ ಇಲ್ಲ ಕದ್ಬಿಡು. ನಾನು ಒಂಚೂರು ನನಗೆ ಬುದ್ಧಿ ಇಲ್ಲ ಕದ್ಬಿಡ್ಲೆ ಮಗ, ನೀನೇನಾರು ಅನ್ಕೋ.
ಅಲ್ಲ ಕಣಜ್ಜಿ, ಏನು ಬುದ್ಧಿ ಇಲ್ವಾ ಅಜ್ಜಿ ನಿನಗೆ? ಬರೀ ಯಾವಾಗ ನೋಡು ಬರೀ ಕಿರಿ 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 ಅಂತೀಯಲ್ಲ ನೀನು. ಏನೇ ಸುಮ್ಕಿರು, ಏನು ಆಗ್ಬಾರ್ದಾಗಿದ್ದದ ಈಗ. ಸುಮ್ಮನೆ ಒಳ್ಳೆ ಒಂದು ಅನ್ಕೆ ಮಾಡ್ಕೊಂಡು ಇರ್ದಾನೆ ಬಿಟ್ಟು ಹೆಂಗಾಡ್ತೀಯ ನೋಡು. ಸರಿ, ಹೆಂಗಾರ ಮಾಡ್ಕೊಳ್ಳಿ ನಮ್ಗೆ ಯಾಕೆ ಮ- ಮನೆ ಬಿಡ್ಸ್ಕೊಂಡೆ ಕಣಜ್ಜಿ.
ಬುಡ್ಸ್ಕೊಂಡ ಮಗ, ದುಡ್ಡು ಹೆಂಗೆ ಮಾಡಿದೆ?
ಅದೇ ಸೋಬಿತನ ಗಂಡ ಸಂಬಳ ಜಾಸ್ತಿ ಮಾಡಿತ್ತಲ್ಲ. ಹ್ಞೂ.
ಓ, ಸಂಬಳ ಎಷ್ಟು ಮಾಡಿರೋದು?
ಮೊದಲಿಗೆ ಇಪ್ಪತ್ತೈದು ಕೊಡ್ತಿದ್ರಲ್ಲ, ಈಗ ಒಂದು ಐದು ಸಾವಿರ ಜಾಸ್ತಿ ಮಾಡವ್ರೆ.
ಹಾಂ ಹಾಂ ಹಾಂ
ಅದಕ್ಕೆ ಸುಮ್ಮನೆ ದುಡ್ಡೇನ ನೀನು ಅತ್ತಾಗಿತ್ತಾಗ ಆಲ್ಕೋಲ್ ಮಾಡ್ದಂಗೆ ಆಯ್ತದೆ ಅಂದ್ಬಿಟ್ಟು ಮಾದೇವನ್ಗೆ ಹೇಳ್ಬಿಟ್ಟು ಲೋನ್ಗೆ ಹಾಕ್ಸ್ಕೊಂಡು ಮನೆ ಬಿಡ್ಸ್ಕೊಬಿಟ್ಟೆ.
ಒಳ್ಳೆ ಕೆಲಸ ಮಾಡಿದ್ದಕ್ಕೆ ಬಿಡು. ಎಷ್ಟು ಕಟ್ಟಬೇಕು ತಿಂಗಳಿಗೆ?
ಕಟ್ಟಬೇಕು, ಒಂದು ಹತ್ತು ಹದಿನೈದು ಸಾವಿರ ಹೋಯ್ತದೆ.
ಇನ್ನೂ ಹದಿನೈದು ಸಾವಿರ ಮಿಕ್ತದಲ್ವಪ್ಪ, ಸಾಕಾಯ್ತದೆ. ಹ್ಞೂ, ಎಲ್ಲ ಸರಿ ಆಯ್ತದೆ ಮಗ, ತಲೆಗೆಡ್ಸ್ಕೊಬೇಡ ನೀನು. ಹಂಗೆ ಮಾಡ್ಕೊ ಹೋಗು, ಸುಮ್ಮನೆ ಮೊದ್ಲಂಗೆ ಎರಡು ಬಿಡಂಗೆ ಕೆಲಸ ಮಾಡ್ಕೊಬೇಡ. ಹ್ಞೂ, ಚೆನ್ನಾಗಿ ಹೋಗಪ್ಪ.
ಹ್ಞೂ, ಅದಕ್ಕೆ ಕತೆ ಭಾನುವಾರ ದಿವಸ ಹಾಲು ಬಂದ್ಬಿಡು ಮನೆಗೆ.
ಅಯ್ಯೋ ಉಕ್ಕಿಸ್ತಾರೆ ಹೋಗು, ಕಾಣ್ರ ಉಕ್ಕಿಸ್ತಾರೆ ಹೋಗು, ನಾನು ಬೇರೆ ಏನು ಮಾಡಕ್ಕಲ್ಲಿ.
ಸರಿ, ನೀನು ಅವ್ರು ಕೊಡ್ತಾನೆ ಮುಂದೆ ಕಟ್ಕೊಂಡಿರೋದು, ನಾನು ಕೊಟ್ಟು ಮುಂದೆ ಕಟ್ಕೊಂಡಿದ್ದೀನಿ, ನೀನು ಸುಮ್ಮ ಬಾ ನೀನು.
ಅಯ್ಯೋ ನನ್ನ ಮಗನ ಕುಟ್ ನಾನೇಕಪ್ಪ ಮುನ್ಸ್ಕಟ್ಕೊಳ್ಳನೆ, ನಾನೇಕೆ ಮುನ್ಸ್ಕಟ್ಕೊಳ್ಳನೆ?
ಮತ್ತೆ ಯಾಕೆ ಬರೋಕಿಲ್ಲ ಅಂತ ಇದ್ದೀನಿ ನೀನು? ಬಾ ಸುಮ್ಮನೆ ಬಾ ಅಜ್ಜಿ, ಬಾ, ಅಲ್ಲೇ ಇರುವೆ, ಇಲ್ಲೇ ವನವಾಸ ಹತ್ಬೇಕು ಅಂತ ಏನಿದೆ ನಿನಗೆ? ಬಾ, ನನಗೆ ಅಡುಗೆ ಮಾಡ್ಕೊಂಡು ಇರುವಂತೆ.
ಅಯ್ಯೋ ಹೋಗಪ್ಪ. ಆಮೇಲೆ ನಿಮ್ಮವ್ವ ನನ್ನ ಮಗನ ಚಾಡಿ ಹೇಳ್ಕೊಟ್ಲು, ನನ್ನ ಮಗನಿಗೆ ನನ್ನ ಮಗನ ಮನೆಗೆ ಹೋಗಿ ಅವಳೆ ಅಂತ ಮುಲ್ಕ್ಲೆ ಬೇಡ ಹೋಗು, ಯಾ ಚೆನ್ನಾಗಿರೋಗು. ಎಲ್ಲಿದ್ರು ನಾನು ಆಶೀರ್ವಾದ ಮಾಡ್ತೀನಿ ಹೊರ್ತು ಹಂಗಾಲಿ ಹಿಂಗಾಲಿ ಅಂತ ನಾನು ಬೇಡಕ್ಕಿಲ್ಲ, ಸಾಪ ಹಾಕಕ್ಕಿಲ್ಲ. ಸಾಪ ಧೂಪ ಹಾಕೋರೆ ಬೇರೆಯವ್ರು ಮಗ, ಯಾರು ಏನಾರು ಅನ್ಕೊಳ್ಳಿ. ಹ್ಞೂ ಹೋಗು ಬೇಡ. ಅದು ಯಾಕೆ ಬೇಕು? ನಿಮ್ಮವ್ವ ನನ್ನ ಮಗನ ಚಾಡಿ ಹೇಳ್ಕೊಟ್ಲು ಹೇಳ್ಕೊಟ್ಲು ಅಂತ ಅದೇ ಕಳ್ಕೈ ಒಂದು ಮಾತು ಕೇಳಬೇಕು ಅದಕ್ಕೆ ಮಗ.
ನಿನ್ಗೆ ಹೇಳಕ್ ಬಂದಿರೋ ಚಳಿ ಕೊಡ್ತಾರೆ ಅಂದ್ಬಿಟ್ಟು ಸುಮ್ಮನೆ ಯಾಕೆ ಇಲ್ದೋದ್ರೆ ಇದು ಮಾಡ್ಕೊಂಡು ನೀನು ಹಂಗೆ ತಲೆ ಕೆಡ್ಸ್ಕೊಬಿಡ್ದು ಕಣಜ್ಜಿ. ನಾನು ಹೇಳ್ತೀನಿ ಕೇಳು, ಆರಾಮಾಗಿರು ನೀನು, ನಾನು ಇಲ್ವಾ? ಬಾ ಬಾ, ಅಲ್ಲೇ ಇರುವಂತೆ ಬಾ. ಮಗವನೇ ಭೀಮನಲ್ಲ ಅವನೆಲ್ಲ ಅವ್ನು ನೋಡ್ಕೊಂಡಿರುವೆ.
ನೋಡದ ಆರೆಲ್ಲ ಉಕ್ಸವು ನೋಡಕ್ಕಾಯ್ತದೆ. ನನಗೂ ಮಗ ರಾತ್ರಿ ಎದ್ರಕ್ಕೆ ಕಲ ಇಲ್ಲಿ ಏ ನಾಯಿಗಳು ಸುತ್ತಲೂ ದಡ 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 ದಡನೆ ಏನೋ ಓಡಾಡಂಗೆ ಆಯ್ತದೆ ಮಗ. ಆಮೇಲೆ ನಾಯೆಲ್ಲ ಅಳ್ತವೆ ಕಲ, ಬ್ಯಾಳಗ ಆನಂದೈತೆ ಕೊಡಕ್ಕಿಲ್ಲ. ನಿನ್ನೆ ರಾತ್ರಿ ಅಮಾಸೆ ಬೇರೆ ಅಲ್ವಾ ಮಗ, ಏನು ದಡ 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 ದಡನೆ ಏನು ಮನೆ ಸುತ್ತಲೂ ಸುತ್ತುತ್ತವೆ. ಆ ಮುಂಡೆ ಮಗನ ಇವತ್ತು ಈಗ ಒಂದು ಹದಿನೈದು ದಿವಸ ಸತ್ತೋದ್ನಲ್ಲ ಆಕ್ಸಿಡೆಂಟ್ ಆಗಿ ಇವನು ಅಶೋಕ. ಆ ಮುಂಡೆ ಮಗನ ನಾನು ಹೇಳ್ದೆ ಅತ್ತಾಗ ಆದಂಗಾರು ಸುಡಿ ಅಂದರೆ ಮನೆ ಹಿಂದಕ್ಕೆ ಬಂದು ಸುಟ್ಟವ್ರೆ. ಹತ್ರಕ್ಕೆ ಅತ್ತಾಗ ಸುಡ್ಬೇಕಾರೆ ಇತ್ತ ತೇವ್ರಿ ಕಡೆಗೆ ಅವರು ಹೊರ ಕಡೆಗೆ ತೇವ್ರಿ ಕಡೆಗೆ ಆದಂಗೆ ನಮ್ಮ ಮನೆಗೆ ಹತ್ರ ಆಗಂಗೆ ಸುಟ್ಟಾರೆ ಕಲ ಹಿಂದ್ಗಡೆಗೆ. ಅಯ್ಯೋ ನನಗೆ ಬರೀ ಎದುರಿಕೆ ಆದಂಗೆ ಆಗ್ಬಿಡ್ತು. ಆವತ್ತಿಂದ ಅವ ನಿದ್ದೆನೇ ಮಾಡಿಲ್ಲ ಕಲ ಮಗ. ಏನು ನಾಯಿ ಆ ಪಾಟಿ ಹೊಳ್ತವೆ ಬೊಗಳ್ತವೆ, ಆಮೇಲೆ ಏನು ದಡ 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 ದಡನೆ ಮನೆ ಸುತ್ತಲೂ ತಿರ್ತದೆ ಕಲ ಅದೇನೋ ಕಣೆ.
ಏನು ತಿರ್ಗೋದು ಸುಮ್ಮನಿರು, ಹಂಗೆಲ್ಲ ಬಾ ಮೂಢನಂಬಿಕೆಗಳು ಮಡಿಕೊಬಿಡ್ದು. ಅದಕ್ಕೆ ಇಲ್ದೋದ್ರೆ ಇದು ಮಾಡ್ಕೊಂಡು ಸುಮ್ಕಿರಜ್ಜಿ.
ಅಯ್ಯೋ ಏನಿಲ್ಲೋದೇನು ಹೇಳನೆ, ದಡ ದಡ ಅಂತಿತ್ತು. ನಾನು ಸುಳ್ಳು ಹೇಳನಪ್ಪ, ನಾ ಸುಳ್ಳು ಪಳ್ಳು ತಟ್ಕುಳು ತಟವಟ ಇಲ್ಲ ಕಲ ಮಗ, ನೀನು ಏನಾರು ಅನ್ಕೋ, ಇರೋದನ್ನೇ ಹೇಳೋದು. ಅದಕ್ಕೆ ನನಗೆ ಆಯ್ತೇನೆ ಇಲ್ಲ ಕಲ. ಅವರು ಹಿಂಗೆ ಬೇಜಾರು ಮಾಡಿದ್ರಲ್ಲ ಅಂದ್ಬಿಟ್ಟು ಅವ್ರ ಆಟದ ಮೇಲೆ ಬಂದ್ಬಿಟ್ಟೆ.
ಈಗ ಯಾವ್ದಕ್ಕೂ ಮಗ, ಯಾವ್ದಕ್ಕೂ ಆಯ್ತಲ್ಲ ಕಲ, ಯಾವ್ದಕ್ಕೂ ಆಯ್ತಲ್ಲ, ಏನು ಬೇಜಾರಾದಂಗೆ ಆಯ್ತದ ನನಗೆ ಕಣ್ಮಗ.
ಆಯಿತು, ಬೇಜಾರು ಮಾಡ್ಕೊಬೇಡ ಸುಮ್ಕಿರಜ್ಜಿ. ಯಾಕೆ ಬೇಜಾರು ಮಾಡ್ಕೊಂಡಿಯೇ, ಯಾಕೆ ತಲೆಗೆಡ್ಸ್ಕೊಂಡಿಯೇ ನೀನು? ನಾವಿಲ್ವಾ? ಸುಮ್ಮನಿರು. ಏನು ಯಾರು ನೋಡ್ಕೊಳಕಿಲ್ಲ ಅಂತ ಅಂದಿಲ್ಲ. ಅಲ್ಲ, ನಾವೆಲ್ಲ ಇದ್ಕೊಂಡು ನೀನು ಹಿಂಗೆ ವನವಾಸ ಹತ್ತದ್ರೆ ನೋಡಿದ್ರೆ ನನಕಿಲ್ಲ ಅವ ಅಮ್ಮನಿಗೆ ಯಾವ ಥರ ಕಿರುಕುಳ ಕೊಡ್ತಾರೆ ಅನ್ಕೊಳಕಿಲ್ವಾ?
ಅನ್ಕೋಬೇಕು ಅನ್ಕೋಬೇಕು ಅನ್ಕೊಳ್ದಾರ ಅದಪ್ಪ. ನಾನು ಸುಮ್ ಸುಮ್ಮನೆ ಬಂದಿದ್ದನ್ಲ ಮಗ, ಸುಮ್ ಸುಮ್ಮನೆ ಬಂದಿದ್ದಾನೆ ಹುಚ್ಚು ಬಂದು ಹೇಳು. ನಾನು ಸುಮ್ ಸುಮ್ಮನೆ ಬಂದಿಲ್ಲ ಕಣಪ್ಪ, ನನಗೆ ಕಿರುಕುಳ ಕೊಡ್ತಿರೋದಕ್ಕೆ ನಾನು ಬಂದಿರೋದು, ಸುಮ್ಮನೆ ಬಂದಿಲ್ಲ. ಏನು ಮಾಡಿಯೇ ಏನು ಮಾಡಿಯೇ ಮಗನೇ? ನಿಮ್ಮ ಅಯ್ಯ ಒಬ್ಬ ಸರಿಯಾಗಿದ್ರೆ ನನ್ನ ಪರಿಸ್ಥಿತಿ ಹಿಂಗೆ ಇತ್ತಿತ್ತಿಲ್ಲ. ಇಲ್ಲಿ ಬಂದು ನೋಡಿ ಬಂದಿದ್ದಾನೆ ದೊಡ್ಡಜ್ಜಿ ಕಳಿಸ್ತೀರಿ ಅಂದ್ಬಿಟ್ಟು ಹೋಯ್ತಲ್ಲ, ಬಂದಿದ್ದಾನೆ ನೋಡು. ಹೇಳಿದ್ರು ಬಂದಿರಕಿಲ್ಲ, ಹೇಳಿದ್ರು ಬಂದಿರಕಿಲ್ಲ. ಬುದ್ಧಿ ನನಗೆ ಗೊತ್ತಿಲ್ವ? ನಾನು ಕಂಡ್ರೆ ಆಯ್ಕಿಲ್ಲ ಕಣ್ ಮಗ, ನನ್ಗೆ ಏನಾರ ಹಂಗೆ ನಿಗದ್ಕೊಂಡಾಗ್ಲೇ ಅವ್ನ ಬುದ್ಧಿ ಬರೋದು. ಆ ನಿಮ್ಮ ದೊಡ್ಡಜ್ಜಿ ಹೋಗಿ ಎಷ್ಟು ದಿವಸ ಆಯ್ತು, ಕಳಿಸ್ತೀನಿ ಅಂದ್ಬಿಟ್ಟೆ ಹೋಯ್ತಲ್ಲ ಅಕ್ಕ. ಹೇಳಿರ್ತದೆ ಹೋಗಿ ಒಬ್ಳೆ ಅವಳೆ ಅಂತ. ಇವನು ಬಂದಿರಕಿಲ್ಲ ತೊಡಗಲ್ಲ ಇವನು ಸಾಯ್ಲಿ ಮುಂಡೆ ಅಂತ. ನನ್ಗೇನು ಗೊತ್ತಿಲ್ಲ ಅನ್ಕೊಬಿಟ್ಟಿದ್ಯಾ? ನಾನು ನಾಟಕ ಸರಿಗಿದ್ರೆ ಮನೇಲೆ ಸರಿಗಿರೋದು, ಸದ್ರ ಆಗೋಯ್ತು ಎಲ್ಲರಿಗೂ. ಅವ್ನು ಸರಿ ಇಲ್ದೊತ್ತಾನೆ.
ಅಯ್ಯೋ ಸರಿ ಬಿಡು ಈಗ ಅಜ್ಜಿ, ಸುಮ್ಮನೆ ಈಗ ಗಿರಿಗ ಸುಮ್ಮನೆ ತಲೆಗೆಡ್ಸ್ಕೊಬೇಡ. ನಡಿ ನೀನು, ನಡಿ ಅಲ್ಲಿರು ನಡಿ ಬಾ.
ಹೋಗ್ ಮಗ ಬೇಡಕತ್ತೆ, ಸುಮ್ಮನೆ ಮುಳುಗ್ತಾರ. ಅದು ಯಾಕೆ ಅದ್ಯಾಕಪ್ಪ ಅವ್ರಿಗೆಲ್ಲ ತೊಂದರೆ ಕೊಡೋದು? ನನ್ನ ಕಂಡ್ರೆ ಆಯ್ಕಿಲ್ಲ. ಯಾರೇ ಒಬ್ರಾರೇ ತಿರುಗಿ ನೋಡಕ್ ಬಂದಿದ್ದಾರೆ ಇಲ್ಲಿ. ತಡು ತೋಟ ತವ ಅವಳೆ ನಮ್ಮ ಅತ್ತೆ ಅನ್ಕೊಂಡು ನಿಮ್ಮ ಅವ್ವ ಬಂದಿದ್ದಾಳೋ ಇಲ್ಲ ನಿಮ್ಮ ಅಪ್ಪ ಮುರುಬಾ ಬಂದಿದ್ದಾನೋ, ನಿಮ್ಮ ಅಪ್ಪ ಮುರುಬಾ ಬಂದಿದ್ದಾನ ನೋಡು. ಅವ್ವ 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 ಬಾಟ್ ತಗೋಬೇಕು ಕಾಸು ಕೊಡವ, ಬಾಟ್ ತಗೋಬೇಕು ಕಾಸು ಕೊಡವ ಅನ್ಕೊಂಡು ನೀನು ಗುಟ್ಲೆ ಸುತ್ತಿದ್ನಲ್ಲ ನಾಯಿ ಸುತ್ತಂಗೆ. ಓಯ್ ಕಾಸಾಗೋಯ್ತಲ್ಲ ಬಾಟ್ ತಗೊಳಕ್ಕೆ, ತಾನೇ ಸಂಪಾದನೆ ಮಾಡಂಗಾಗ್ಬಿಟ್ಟ. ಇನ್ನೇನು ಇನ್ನೇನಪ್ಪ ಇನ್ನೇನು ಹೇಳು ಮತ್ತೆ, ಹೇಗೆ ತೆಗಿಸ್ ಬೆಂಕಿ ಕಂದರು.
ಅಯ್ಯೋ ಸುಮ್ಮನಿರೀಗ ಆಯಿತು, ತಲೆಗೆಡ್ಸ್ಕೊಬೇಡ ಅಜ್ಜಿ, ಸುಮ್ಮನಿರೀಗ ಎಲ್ಲ ಸರಿ ಆಯ್ತದೆ. ಯಾಕೆ ಯತ್ನೆ ಮಾಡಿಯ ನೀನು?
ಯಾಕಪ್ಪ ಯತ್ನೆ ಏನು ಬಿಟ್ಟು ಸತ್ತೋದ್ರೆ ನಾನು ನಿಗದ್ ಈಗ ನಿಗದ್ಕೊಳ್ಳೋದಕ್ಕಲ್ಲ ಏನ್ಲ? ನೀನು ಸಣ್ಣ ಕತ್ತವಲ್ಲ ನನ್ನ ಮಕ್ಳು ಹತ್ತವಲ್ಲ, ಏ ನನ್ನ ಮಕ್ಕಳು ತಬಿ ಮಾಡ್ಕೊಯ್ತೇನಿಲ್ಲ ಅಂತ ಯತ್ನೆ ಐತದ. ಈಗಲೇ ನಿಗದ್ಕೊಳ್ಳೋದೇ, ಈಗ ನಿಗದ್ಕೊಂಡ್ರು ನನಗೆ ನನಗೇನು ಭಯ ಇಲ್ಲ ಕಣಪ್ಪ. ನನ್ನ ಮಕ್ಳು ಯಾವ ಅಳ್ತಾ ಕುಂತಿಲ್ಲ. ಹ್ಞೂ ಆಮೇಲೆ ಮಗ ಯಶೋದತ್ತೆ ಫೋನ್ ಮಾಡಿವೆ, ಅಳ್ಸೋಕೆ ಮಾಡ್ದೆ.
ಓ ಇಲ್ಲ ಇಲ್ಲ, ಮಾಡಿಲ್ಲ, ಮಾಡಬೇಕು.
ಮಾಡು ಮಾಡು ಮಾಡ್ಲ ಮಗ. ಒಸಿ ಖುಷಿ ಪಟ್ಟಲ್ಲ ನಮ್ಮ ಅಣ್ಣನ ಮಗ ತಿರ್ಗಾ ಮನೆ ಬಿಡ್ಸ್ಕೊತಾನೆ ಅಂದರೆ ಒಸಿ ಬೇಜಾರು ಮಾಡ್ಕೊಂಡಿದ್ದಿಲ್ಲ ಕಣ್ ಮಗ. ನನ್ನ ಗೋವಿಂದ ಹಿಂಗೆ ಮಾಡ್ಕೊಬಿಟ್ನಲ್ಲ ಜೀವನ ಅನ್ಕೊಂಡು ಒಸಿ ಬೇಜಾರು ಮಾಡ್ಕೊಂಡಿದ್ದಿಲ್ಲ. ಖುಷಿ ಪಡ್ತಾಳೆ ಕಣಪ್ಪ ನಿಮ್ಮ ಅತ್ತೆ, ಖುಷಿ ಪಡ್ತಾಳೆ. ಫೋನ್ ಮಾಡು, ಬರ್ಲಿ ಪಾಪ ಅವಳು ಎಲ್ಲಿ ಹೋದಳ್ಳ ಮಗ, ನಿಮ್ಮ ಕಂಡಾಗ ಎಲ್ಲೂ ಹೋಗಿಲ್ಲ, ಬರಲಿ ಫೋನ್ ಮಾಡು. ಹಾಲಿಸ್ತೀವಿ ಬರ್ತೆ ಅಂದ್ಬಿಟ್ಟು ಹೇಳು. ಖುಷಿ ಖುಷಿ ಪಟ್ಟ ನನ್ನ ಅಣ್ಣನ ಮಗ ಮನೆ ಬಿಡ್ಸ್ಕೊತಾನೆ ಅಂತ ದೇಶ್ ಜನ ಕೇಳೋಳು ನನ್ನ ಮಗಳು. ಹಾಂ ಖುಷಿ ಪಡ್ತಾಳೆ ಕಣಪ್ಪ, ಹೊಟ್ಟೆ ಉರಿ ಮಾಡಕ್ಕಿಲ್ಲ ಕತೆ. ಫೋನ್ ಮಾಡಿ ಹೇಳು.
ಸರಿ ಬಿಡು ಅಜ್ಜಿ, ಆಯಿತು ಹೇಳ್ತೀನಿ. ನಾನು ಹೇಳೋದು ಅನ್ಕೊಂಡಿದ್ದೆ ಕತೆ, ಹೇಳ್ತೀನಿ ಬಿಡು.
ಮಾಡಿಗ ಫೋನ್ ಮಾಡು, ಫೋನ್ ಮಾಡಿಗ ಮಾತಾಡು.
ಹ್ಞೂ ಸರಿ ಸರಿ ಆಯ್ತು ಮಾಡ್ತೀನಿ. ಹಲೋ ಹಲೋ ಮಾವ, ಯಾರು? ಗೋವಿಂದ ಮಾದೇವನಪ್ಪ? ಗೋವಿಂದ ಕಣ್ಮವ, ಹೇಳಪ್ಪ ಗೋವಿಂದ, ಚೆನ್ನಾಗಿದ್ದೀವ? ಹ್ಞೂ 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 ಚೆನ್ನಾಗಿವಿ ಕಣಪ್ಪ, ಸುಮಾರಾಗಿವಿ. ಇನ್ನೇನು ಮಾಡಿ? ಹ್ಞೂ ಇನ್ನೇನು ಮಾವ, ಇನ್ನೇನು ಸಮಾಚಾರ ಹೇಳ್ಬೇಕನಪ್ಪ? ಏನು ತಿರುಗಿ ನೋಡಂಗಿಲ್ಲ ಅತ್ತೆ ಮಾವನ್ನ. ಬರೋದ ಮಾವ, ಬರೋಕ್ಕಾಯ್ತದೆ. ಅದು ಭಾನುವಾರ ಆಲೋಚಿಸ್ತೀನಿ ಕಣ್ಮವ. ಮನೆಗೆ. ಯಾವ ಮನೆಗಪ್ಪ? ಅದೇ ಇದು ನಾನು ಇದಕ್ಕೆ ಮನೆ ಕಳ್ಕೊಂಡಿತ್ತಿಲ್ವಾ, ಆ ಮನೆ ತಿರ್ಗಾ ಲೋನ್ ಮಾಡಿಸ್ಕೊಂಡು ಬುಡ್ಸ್ಕೊಂಡೆ ಕಣ್ಮವ. ಓ ಬಿಡಪ್ಪ ಬಿಡು, ಒಳ್ಳೇದಲ್ಲಿ ಬುಡ್ಸ್ಕೊಂಡಂಗಾರೆ. ಹ್ಞೂ ಬುಡ್ಸ್ಕೊಂಡೆ. ಅದು ಆಲುಕ್ಸ ಶಾಸ್ತ್ರಕ್ಕೆ ಭಾನುವಾರ ಮಾಡೋದ ಅನ್ಕೊಂಡಿವಿ. ಸುಮ್ಮನೆ ಏನಿಲ್ಲ, ಒಂದು ಆಲುಕ್ಸ್ಕೊ ಹೋಗೋದ ಅಂತ ಅದಕ್ಕೆ ಅತ್ತೆಗೆ ಹೇಳೋದಂತ ಮಾಡಿದೆ. ಅತ್ತೆ ನಂಬರ್ ಅಲ್ವ ಇದು? ಹ್ಞೂ ಅತ್ತೆ ಫೋನೇ, ನನ್ನ ಫೋನ್ ಚಾರ್ಜ್ ಇತ್ತಿದ್ರೆ ಅದಕ್ಕೆ ಅವ್ಳ ಫೋನ್ ತಂದಿದ್ದೆ ಕಣಪ್ಪ, ಹೊಲ್ತವಿ ಇವನಿ. ಸರಿ ಮಾವ ಆಯಿತು, ಹೋದ್ಮೇಲೆ ಮಾಡಿ ಫೋನ್ ನನಗೆ. ಸರಿ ಆಯಿತು ಕಣಪ್ಪ, ಬನ್ನಿ ಬನ್ನಿ ನೀವೇ. ಹ್ಞೂ ಬರ್ತೀವಿ ಬರ್ತೀವಿ.
ಮಿಸ್ ಮಾಡಬೇಡಿ ಮಿಸ್ ಮಾಡಬೇಡಿ, ಬನ್ನಿ ಅನ್ನಪ್ಪ. ಕೊಡುವನು ಕೊಡುವನು.
ಮಾವ, ಮಿಸ್ ಮಾಡಬೇಡ್ದು. ಹ್ಞೂ, ಬತ್ತೀನಿ ಬಿಡಪ್ಪ, ಬತ್ತೀನಿ ಬಿಡು.
ಅತ್ತೆ ಕೊಡು, ಅತ್ತೆ ಕೊಡುವನವ, ಅತ್ತೆ ಕೊಡೋಣ, ಅತ್ತೆ ಕೊಡೋಣ.
ಓ ಮಾವ, ಮನೆಗೆ ಹೋದ್ಮೇಲೆ ಮಾಡಿ ಮಾತಾಡ್ತೀನಿ. ಹ್ಞೂ, ಸರಿ ಕಣಪ್ಪ, ಆಯಿತು.
ಏನಂತವ?
ಏ ಮತ್ತೆ ಅದೇನೋ ವಾಲ್ತಾವಿದ್ದದಂತೆ, ಮಾವನ್ ಫೋನ್ ಚಾರ್ಜ್ ಇಲ್ದಾನೆ, ಅತ್ತೆ ಫೋನ್ ತಂದಿದ್ದದಂತೆ.
ಹ್ಞೂ ಸರಿ ಬಿಡು, ಆಮೇಲೆ ಮಾಡಿ ಹೇಳು. ಬಾ ಊಟ ಮಾಡುವೆ.
ಏ ಬೇಡ ಬೇಡ, ಯಾವ ಊಟನ ಬೇಡ, ಏನು ಬೇಡ, ಸುಮ್ಕಿರು. ನಾನು ಮಾಡ್ಕೊ ಬಂದೆ ಕಣ. ಸರಿ ಆಯಿತು, ನಡಿ ಹೋಗದ.
ಬರ್ತೀನಿ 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 ಹೋಗು, ಬರ್ತೀನಿ ಹೋಗಪ್ಪ. ಓಸಿ ಕೆಲಸವೇ, ಬೆಳಗ್ಗೆ ತೊಳೆದು ಎಲ್ಲ ದಬಾಕ್ಬಿಟ್ಟು ಕಸ ಮುಸ್ರೆ ಎತ್ಬಿಟ್ಟು ಆಮೇಲೆ ಬರ್ತೀನಿ ಹೋಗು. ಹ್ಞೂ ಕಡೆ ಮೇಲೆ ಬರ್ತೀನಿ ಹೋಗು.
ಬಾ, ಅಲ್ಲೇ ಇರುವೆ, ಇಲ್ಲೇ ಯಾಕೆ ಒಬ್ಳೆ ಇದೆಯೇ, ಬಾ ಇರುವಂತೆ.
ಹ್ಞೂ ಆಯ್ತು, ಬರ್ತೀನಿ ಹೋಗು, ಬರ್ತೀನಿ ಹೋಗ್ ಮಗನೇ. ಹೆಂಗೋ ಎತ್ಕೊಂಡು ಸಾಕಿ ಸಲ್ವಿತ್ಕೆ ಇವತ್ತು ಹೆಂಗೋ ನಿನ್ಗಾರೆ ನನ್ನ ಮೇಲೆ ಆಸೆ ಅದಲ್ಲ. ಹ್ಞೂ ಬರ್ತೀನಿ ನಡಿ ಮಗನೇ, ಬರ್ತೀನಿ ನಡಿ ನಡಿ.
ಸರಿ ಸರಿ ಆಯಿತು, ಮತ್ತೆ ಬರ್ತೀನಿ, ಹೋಗ್ಬಸ್ ಕೆಲಸ ಅದೇ.
ಹೋಗ್ ಮಗನೇ ಹೋಗುವಂಗೆ ಅತ್ತಾಗಿತ್ತಾಗ ಹಾಲು ಕೋಲು ಮಾಡ್ಕೊಬಿಡಪ್ಪ. ಹೆಂಗೋ ಸಂಬಳ ಒಳ್ಳೆ ಸಂಬಳನೇ ಸಿಗ್ತದೆ, ದುಡ್ಡು ಕಾಸು ದಂಡ ಮಾಡ್ಕೊಳ್ಳೋದು ದೊಡ್ಡದಲ್ಲ. ನಾಳೆ ದಿವಸಕ್ಕೆ ಭಾಳ ಕಷ್ಟಪ್ಪ ಜೀವನ. ಇನ್ನೂ ಒಂದೆರಡು ಮದುವೆ ಮಾಡೋದದೆ, ಅಚ್ಚುಕಟ್ಟಾಗಿ ದುಡ್ಡ ಕೂಡಿಟ್ಕೊ. ಫೋನ್ ಮಾಡಿದ್ದೆ ನಾವು ನನಗೆ ಮಾಡಿದ ಬಂದಾಳ.
ಹ್ಞೂ ಹೇಳಿನಿ, ಬರ್ತೀನಿ ಅಂತಂದವ್ರೆ.
ಕರಿ ಕರಿ ಕರ್ದು ಬಾ ಉಣ್ಸು. ಇನ್ನೇನು ಮಾಡಿಯಪ್ಪ, ಇನ್ಯಾರಿದ್ದಾರು?
ಸರಿ ಕಣಜ್ಜಿ, ಆಯಿತು ಮತ್ತೆ ಬರ್ತೀನಿ ಮತ್ತೆ, ನಾನು ಹೊಸ ಕೆಲಸವೇ, ಬರ್ತೀನಿ.
ಆಯಿತು ಆಯಿತು ಹೋಗು, ಬರ್ತೀನಿ ಕಡೆ ಮೇಲೆ. ಹೊಸ ಕಸ ಮುಸ್ರನ್ನ ಎತ್ಬಿಟ್ಟು ಎಲ್ಲನೂ ಬೆಳಗ್ಗೆ ದಬಾಕ್ಬಿಟ್ಟು ಬರ್ತೀನಿ. ಎಲ್ಲ ಮುಳ್ಳು ಹಟ್ಕೋತವೆ, ಎಲ್ಲ ಮುಳ್ಳು ಇಟ್ಕೊಂಡಂಗೈತೆ ಪಾತ್ರೆಗಳು, ಸಿಲ್ವರ್ ಪಾತ್ರೆಗಳೆಲ್ಲವ ಎಲ್ಲ ನೀರ್ಗಿರು ಎಲ್ಲ ಚೆಲ್ಬಿಟ್ಟು ಬೆಳಗ್ಗೆ ದಬ್ಬುದ್ಬಿಟ್ಟು ಬರ್ತೀನಿ. ಹ್ಞೂ ಹೋಗು.
ಸರಿ ಆಯಿತು, ಬರ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.